ಹ್ಞೂ ಕಣ, ಇಲ್ಲೇ ಸದಾಶಿವನಗರದ ಒಂದು 30-40 ಸೈಟ್ ತೊಗೊಂಡೆ, ಒಂದು 10 ಲಕ್ಷ ಆಯಿತು. ಹ್ಞೂನಪ್ಪ, ನಮ್ಮ ತಾಯಿ ಒಡವೆ ಅಡ ಇಟ್ಟೆ, ಫ್ರೆಂಡ್ಸ್ ಹತ್ರ ಸಾಲ ಕೇಳಿದೆ, ಹಾಗೆ ಚೀಟಿನೂ ಎತ್ತದೆ, ಒಂದಿಬ್ರಿಗೆ ಮುಂಡಾಯಿಸ್ದೆ, ಎಲ್ಲ ಸೇರಿ 10 ಲಕ್ಷ ಕೊಟ್ಟೆ. ಒಟ್ಟಿನಲ್ಲಿ ಸೈಟ್ ಆಯಿತು. ಹೌದು, ನಾಳೆ ರಿಜಿಸ್ಟ್ರೇಷನ್ನು. ಹ್ಞೂನಪ್ಪ, ಪಾರ್ಟಿ ನಿನಗಲ್ಲ ನೀನು ಯಾರಿಗೆ ಕೊಡಿಸ್ಲಪ್ಪ, ಕೊಡ್ಸೋಣ ಬಿಡ. ಸರಿನಪ್ಪ.
ಗೆಳೆಯ, ಸೈಟ್ ತಗೊಂಡ?
ಹಾಂ. ಹ್ಞೂ ಕಣ.
ಏ, ನೀನು ನನಗೆ ಹೇಳಲೇ ಇಲ್ಲ.
ಹೇಳಿದ್ನಲ್ಲ ಈಗ.
ಪಾ, ತಗೊಳಕ್ಕೆ ಮುಂಚೆ ಹೇಳ್ಬೇಕು ತಾನೆ.
ಆ ಟೆನ್ಷನಲ್ಲಿ ಹೇಳೋದು ಮರ್ತಿರ್ಬೇಕು ಬಿಡು, ಇರಲಿ ಬಿಡು, ಏನಾಯ್ತು ಈಗ.
ನಾನು ಒಟ್ಟಲ್ಲಿ ನೀನು ಒಂದು ಸೈಟ್ ತಗೊಂಡೆ.
ಹ್ಞೂನಪ್ಪ, ಸ್ವಂತ ಮನೇಲಿ ಇರೋ ಸುಖ ಬಾಡಿಗೆ ಮನೇಲಿ ಇರಲ್ಲ ಕಣೋ. ಹೇಳೋದು ಕೇಳಿಲ್ವಾ ನೀನು? ಹೆಂಡ್ತಿ ಬಾಡಿಗೆ ಹೇಳೋದ್ರೂ ಪರವಾಗಿಲ್ಲ, ಮನೆ ಸ್ವಂತದಾಗಿರ್ಬೇಕಂತೆ. ಅದಕ್ಕೆ ಕಷ್ಟಪಟ್ಟು ತೊಗೊಂಬಿಟ್ಟೆ ಕಣ.
ನನಗೊಂದು ಸೈಟ್ ಬೇಕು, ನಿಮ್ಮ ಫ್ರೆಂಡ್ ಹೇಳಪ್ಪ.
ಲೇ, 10 ರೂಪಾಯಿ ಟೀ ಕುಡಿಯೋಕಿಲ್ಲ, ಸೈಟಿಗೆ 10 ಲಕ್ಷ ಹೆಂಗೆ ಕೊಡ್ತೀಯ ನೀನು?
ನನ್ನ ಹತ್ರ ದುಡ್ಡಿದೆ. ನಮ್ಮ ತಾತ ನನ್ನ ಹೆಸರ ಚಿಕ್ಕೋನಿದ್ನಲ್ಲ, ಆವಾಗ ಡೆಪಾಸಿಟ್ ಮಾಡಿ ದುಡ್ಡು ಈಗ 10 ಲಕ್ಷ ಬಂದೆ. ತಗೊಂಡೋಗಿ ಮನೇಲಿ ಸೇಫ್ಟಿಯಾಗಿ ಇಟ್ಟಿದ್ದೀನಿ. ನಿನ್ನ ಫ್ರೆಂಡ್ಗೊಂದು ಫೋನ್ ಮಾಡು.
10 ಲಕ್ಷನಾ? ಅವನು ಬ್ಯುಸಿ ಇರ್ತಾನೆ, ಆದರೂ ಕೇಳಿ ನೋಡ್ತೀನಿ ತಡಿ.
ಟ್ರೈ ಮಾಡಪ್ಪ.
ಹಲೋ ಸರ್. ಹಾಂ ಸರಿ ಸರ್, ಆಯಿತು, ಓಕೆ. ಲೇ, ಅವ್ರಿಲ್ಲೇ ಬುದ್ಧ ಪಾರ್ಕ್ ಹತ್ರ ಮೀಟಿಂಗಿಗೆ ಬಂದಿದ್ರಂತೆ, ಇನ್ನು 10 ನಿಮಿಷದಲ್ಲಿ ಬರ್ತಾರೆ. ನಿನ್ನ ಸೈಟ್ ಫಿಕ್ಸು ಅನ್ಕೋ.
ಹೇ, ನಿಜ ತುಂಬ ಖುಷಿ ಆಯ್ತು. ಹಂಗಂದ್ರೆ ಏನು ಬರ್ತೀನಿ ಗೊತ್ತಾ, ನೀನು ಇಲ್ಲೇ ಇರು, ನಾನು ಮನೆಗೆ ಹೋಗ್ಬಿಟ್ಟು ದುಡ್ಡು ತಂದ್ಬಿಡ್ತೀನಿ.
ಸರಿನಪ್ಪ, ಹೋಗ್ಬಾ.
ಹಾಂ, ಬೇಗ ಬರ್ತೀನಿ.
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ನಾನು ಹೇಳಿದ್ನಲ್ಲ ಸರ್, ಇವರ ನನ್ನ ಫ್ರೆಂಡ್ ಸುರೇಶ್ ಅಂತ, ಇವರಿಗೆ ಸೈಟ್ ಬೇಕಾದ್ರೆ ಸರ್.
ಸರ್ ನಮಸ್ಕಾರ ಸರ್.
ನಮಸ್ತೆ. ಫ್ರೆಂಡು ಅಂತೀರಾ, ಈ ಸೈಟು ದಿನ ದಿನ ಡಿಮ್ಯಾಂಡ್ ಆಗ್ತಾ ಇರುತ್ತೆ ರೀ, ಏನು ಮಾಡೋದು?
ಸರ್ ದಯವಿಟ್ಟು ಆಗಲ್ಲ ಅಂತ ಮಾತ್ರ ಹೇಳ್ಬಿಡಿ. ನೋಡಿ, ನಾನು ದುಡ್ಡು ರೆಡಿ ಮಾಡ್ಕೊಂಬಂದಿನಿ, ಪ್ಲೀಸ್ ಸರ್.
ಏನು ರೀ ದುಡ್ಡು ಕೈಗೆ ಇಟ್ಬಿಟ್ಟು ಮುಲಾಜಿ ಸಿಗಾಕ್ಸ್ಬಿಟ್ರಲ್ಲ. ಇರಲಿ ನೋಡೋಣ. ಸರಿ, ಓಕೆ. ನಿಮ್ಮದು ಯಾವ ಫೇಸ್ ಅಂತಂದರೆ?
ಸರ್ ನಂದು ಇಷ್ಟು ಸರ್, ಕಾರ್ನರ್ ಸೈಟ್ ಅಲ್ಲ ಸರ್ ನಂದು.
ಎಷ್ಟು ಕೊಟ್ಬಿಡೋಣ ಬಿಡಿ, ತಲೆ ಕೆಡಿಸ್ಕೊಬೇಡಿ.
ಸರ್ ನನಗೆ is to west ಎಲ್ಲ ಗೊತ್ತಾಗಲ್ಲ ಸರ್. ನನ್ನ ಸೈಟು ರಮೇಶನ್ ಸೈಟ್ ಪಕ್ಕನೇ ಇರ್ಬೇಕು ಸರ್. ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಸರ್.
ಆಯಿತು, ಹಂಗಾದ್ರೆ ಇಷ್ಟೇ ಪಕ್ಕ. ನಾಳೆ ಬೆಳಗ್ಗೆ ನೀವು 10 ಗಂಟೆಗೆ ಇದು ರೆಡಿ ಇರಿ, ಆಯಿತಾ? ಯಾಕಂದ್ರೆ ನನ್ನ ಕಾರಲ್ಲೇ ಹೋಗಿ ಫಸ್ಟು ಸೈಟ್ ನೋಡೋಣ, ಆಯಿತಾ?
ಸರಿ ಸರ್.
ಅದಾದಮೇಲೆ ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡ್ಸೋಣ. ಏನಂತೀರಾ?
Okay sir,
ಸರಿ ಸರ್.
ನಾಳೆ ಸಾಯಂಕಾಲದಿಂದ ನಿಮ್ಮದೇ ಸೈಟು.
thank you sir.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಸರಿ sir, thank you sir, thank you sir.
Thank you sir. Sir thank you sir.
ಅಬ್ಬಾ.
ಮಗ, ಸೈಟ್ ಸಿಕ್ತು ಅನ್ಕೋ.
ಏ thank you, thank you, thank you, thank you.
ಬಾ, ಕಾಫಿ ಕುಡ್ಕೊಂಬ ನಂಗೆ.
ಗೆಳೆಯ, ನನ್ನ ಮನೆ ಮೇಲೆ ಟೆರೆಸ್ ಮೇಲೆ ಒಂದು ಚಿಕ್ಕದಾಗಿ ಬಾರ್ ಕಟ್ಟಿಸ್ಕೊಂಡ್ಬಿಡ್ತೀನಿ ನಾನು.
ಲೇ, ಪಕ್ಕದಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಟ್ಸೋಣ ಬಿಡಲೇ, ಯಾಕೆ ತಲೆ ಕೆಡಿಸ್ಕೊಳ್ಳೋದು?
ಸೂಪರ್.
ಓಹ್, ಅಕ್ಕ ಬಕ್ರು ಏನಿಲ್ಲೇ?
ಹಲೋ ಅಕ್ಕ ಬುಕ್ರ ಅನ್ಬೇಡ ನೀನು.
ಮತ್ತೆ ಜೋಡಾಯ್ತಾ?
ಜೋಡತ್ತು ಅಲ್ಲಪ್ಪ,
ಹಾಂ,
ನಾನ್ ರಮೇಶ್.
ನಾನು ಸುರೇಶ್.
ಅದು ಗೊತ್ತಿರೋದೆ. ಏನು ಇಷ್ಟೊಂದು ಜೋಶಲ್ಲಿ ನಿಂತಿದ್ದೀರಾ, ಏನು ಕತೆ?
ಸೈಟ್ ತಗೊಳಕ್ ಹೋಗ್ತಾ ಇದೀವಿ ಸದಾಶಿವನಗರಕ್ಕೆ.
ಸದಾಶಿವನಗರದಲ್ಲಿ ಸೈಟ್ ತಗೊಳಕ್ಕೆ?
ಎಸ್
ಓಹೋ ಹೋ ಹೋ ಹೋ,
ಅವಾಗಲೇ 10 ಲಕ್ಷ ಕೊಟ್ಟಾಗಿದೆ ನಾವು.
10 ಲಕ್ಷ? 10 ಲಕ್ಷಕ್ಕೆ ಸದಾಶಿವನಗರದಲ್ಲಿ ಸೈಟು?
ಎಸ್.
ಓ, 10 ಲಕ್ಷಕ್ಕೆ ಸದಾಶಿವನಗರದಲ್ಲಿ 10 ಇಂಚು ಜಾಗನೂ ಬರೋದಿಲ್ಲ. ಹಾಂ, ಏನ್ರಿ ಹಿಂಗೆ ಹೇಳ್ತೀರಾ? ಯಾರು ಕೊಡಿಸ್ತಾ ಇರೋದು ನಿಮಗೆ?
ರೀ ಸ್ವಾಮಿ, ನಮ್ ಬಾಣೇಶ್ ಗೊತ್ತಲ್ವಾ, ಅವರು ರಿಯಲ್ ಎಸ್ಟೇಟ್ ಕಿಂಗು.
ಹಾಂ,
ಅವ್ರು ಎಲ್ಲಿ ಬೇಕಾದ್ರೂ ನಮಗೆ ಸೈಟ್ ಕೊಡಿಸ್ತಾರೆ 10 ಲಕ್ಷಕ್ಕೆ, ಗೊತ್ತಾ?
ಓಹೋ, ಬಾಣೇಶ. ನೀನು ಸುರೇಶ, ಇವನು ರಮೇಶ, ಅವನು ಬಾಣೇಶ. ಸರಿಯಾಗಿಟ್ಟವನೇ ನಿಮಗೆ ಬಾಣನ. ಸುರೇಶ, ಸದಾಶಿವನಗರದಲ್ಲಿ ಅವನಾರ 10 ಲಕ್ಷಕ್ಕೆ ಸೈಟ್ ಕೊಡ್ತಾನೇನಯ್ಯ? ಇವನ್ ಮಾತು ನಂಬ್ಕೊಂಡು ನೀನು ಹೋಗಿ 10 ಲಕ್ಷ ಹಾಕಿದೆಯಲ್ಲ, ತಲೆ ಬೇಡವಾ ನಿಮಗೆ? ಹಾಂ, ಏಯ್ ಅವೆಲ್ಲ ಮಾಡ, ಫೋನ್ ಮಾಡ, ಫೋನ್ ಮಾಡ ಅವನಿಗೆ.
ಲೇ ಸುರೇಶ, ಇವ್ರು ಮಾತ್ರ ತಲೆ ಕೆಡಿಸ್ಕೊಬೇಡ ಕಣ. ಸ್ವಾಮಿ, ಸದಾಶಿವನಗರದಲ್ಲಿ ರಾಜಕಾರಣಿಗಳು ಸಿನಿಮಾದವ್ರು ಮಾತ್ರ ಇರೋದು, ಗೊತ್ತಾ?
ಎಷ್ಟೊತ್ತಿಗೆ ಬರ್ತೀನಿ ಅಂದ? ಆಯ್ತಪ್ಪ, ಎಷ್ಟು ಗಂಟೆಗೆ ಬರ್ತೀನಿ ಅಂದ?
10:30ಗೆ.
10:30ಗೆ
ಟೈಮ್ ಎಷ್ಟೀಗ? 10:45. ಫೋನ್ ಮಾಡಿ ನೋಡು.
ಅವ್ರು ಮಾತ್ರ ತಲೆ ಕೆಡಿಸ್ಬೇಡ, ಸುಮ್ಮನೆ ನೀನು.
ಗೆಳೆಯ ಒಂದು ಫೋನ್ ಮಾಡಿ ಇರ್ಲಿ,
ಮಾಡು ಮಾಡು. ನೀವು ಕರೆ ಮಾಡಿದ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಇದೇ ತಾನೇ ಬರ್ತಾ ಇರೋದು? ನಾನು ಹೇಳಲಿಲ್ವಾ, ಅವನು ಬಾಣೇಶ. ಎಷ್ಟು ಜನಕ್ಕೆ ಬಾಣ ಬಿಟ್ಟವನೇ ಗೊತ್ತಾ? 10 ಲಕ್ಷಕ್ಕೆ ಸೈಟ್ ಕೊಡಿಸ್ತಾನಂತೆ ಸದಾಶಿವನಗರದಲ್ಲಿ. ಇವನ್ ನಂಬ್ಕೊಂಡು ನೀನು ಹಾಳಾಗಿದೆಯಲ್ಲ. ಎಷ್ಟಿದೆ ಜೇಬಲ್ಲಿ?
ಒಂದು 2000 ಇದೆ.
ಇವತ್ತು ನೈಟ್ ಇಬ್ಬರು ತಿರುಪತಿ ಟ್ರೈನ್ ಹತ್ಬಿಟ್ಟು ಬಳಸ್ಕೊಂಡು ಬಂದ್ಬಿಡಿ, ಮಾಡೋಕ್ಕೆ ಕೆಲಸ ಇಲ್ಲ.
ಓ ರಾಮ, ನನ್ ದುಡ್ಡು ಹೋಯ್ತಲ್ಲಪ್ಪ, ನಮ್ಮ ತಾಯಿ ಒಡವೆ ಹೋಯ್ತು, ಫ್ರೆಂಡ್ಸ್ ಹತ್ರ ಸಾಲ ಮಾಡಿದ್ದೆ, ಚೀಟಿ ದುಡ್ಡು ಎತ್ತಿದ್ದೆ. ಅಯ್ಯಪ್ಪ, ಲೋ ಸುರೇಶ, ನಿನಗಾದ್ರೆ ನಿಮ್ಮ ಅಜ್ಜ ದುಡ್ಡು ಕೊಟ್ಟಿದ್ರು ಅಂತ ಕಣ, ಅದು ಹೋದ್ರು ಪರವಾಗಿಲ್ಲ ಅನ್ಕತ್ಯ. ಆದ್ರೆ ನನ್ ಕತೆ ಏನಲ್ಲೇ, ನನ್ಗೀಗ ಸೂಸೈಡೇ ಗತಿ ಕಣಲೆ, ಏನ್ ಮಾಡ್ಲ ಮರೆ ನಾನು?
ಏ ನೀನೇನಪ್ಪ ಸೂಸೈಡ್ ಗೀಸೈಡ್ ಅಂತ?
ಯಪ್ಪ
ಗೆಳೆಯ, ಆ ಥರ ಯೋಚನೆ ಮಾಡಬೇಡ ದಯವಿಟ್ಟು. ಅಲ್ಲ ಕಣ, ನಮ್ಮ ಜೀವನದಲ್ಲಿ ಇದನ್ನು ಹೊಸ್ತ ಈ ಥರದ್ದು ಎಷ್ಟು ನೋಡಿದ್ವಿ. ನೀನು ಹಂಗಂತ ಎಲ್ಲ ಸೂಸೈಡ್ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಪ್ಪ. ಹಾಂ, ಎಲ್ಲ ಒಳ್ಳೇದಾಗುತ್ತೆ. ಉಸಿರಿದ್ರೆ ಉಪ್ಪಾದ್ರೂ ಮಾರ್ಕೊಂಡು ಬದುಕ್ಬೋದು, ಇಲ್ಲಾಂದ್ರೆ ನಾಲ್ಕು ಜನ ಮುಂಡಾಯಿಸೋದು ಬದುಕೋಣ, ತಲೆ ಕೆಡ್ಸ್ಕೊಬೇಡ. ಈಗ ನಂಗೆ ಒಂಚೂರು ಕೆಲಸ ಇದೆ, ನಾನು ನಾವು ಬರ್ತೀನಿ. ನೀನು ಊಟ ಮಾಡ್ಕೊಂಡು ಆಟೋದಲ್ಲಿ ಹಾಂ ಮನೆಗೆ ನಡಿ. ಹಾಂ, ಸಂಜೆ ಸಿಗೋಣ. ಹ್ಞೂ ತಗೋ, ಹುಷಾರು. ಹಾಂ, ಏ ಇಟ್ಕೊಂಡಿನ, ಊಟ ಮಾಡ್ಕೊಂಡು ನಡಿ.
ಬೇಡ ಕಣ.
ಹಾಂ, ಹುಷಾರು. ಹಾಂ,
ಮಗ, ಟೋಟ್ಲ್ ಎಷ್ಟಾಯ್ತು ಈಗ?
ಒಂದೆರಡು ಸೇರಿದ್ರೆ 22 ಆಯಿತು.
22 ಅಂದರೆ ಆಲ್ಮೋಸ್ಟ್ 2 ಕೋಟಿ 20 ಲಕ್ಷ.
ಹಾಂ ಹಾಂ,
ಈಗ ಒಂದು ಪ್ಲ್ಯಾನ್ ಮಾಡೋಣ, ಸಕಲೇಶ್ಪುರದ ಕಡೆ ಹೋಗಿ ಒಂದು 2 ಎಕರೆ ಜಾಗ ತಗೊಂಡು ಒಳ್ಳೆ ರಿಸಲ್ಟ್ ಕಟ್ಟಿದ್ರೆ ಹೆಂಗೆ?
Super idea. Okay.
ನಾನು ರಮೇಶ್, ನಮ್ಮ ಬಗ್ಗೆ ಗೊತ್ತಲ್ಲ.
ನಾನು ಸುರೇಶ್, ನಮ್ಮ ಬಗ್ಗೆ ಗೊತ್ತಲ್ಲ.
ನಮಸ್ಕಾರ.
ನಮಸ್ಕಾರ.